ಹಾಯ್ ಹಲೋ ಎಲ್ಲರಿಗೂ ರೀ. ನಾವು ಮುಂದ್ಕೋಡದಿಂದ ಹುಬ್ಳಿಗೆ ಹೋಗತ್ತಿದ್ವಿ, ಯಾಕಂದ್ರೆ ರಕ್ಷಾಬಂಧನ ಇತ್ತಲ್ಲ, ಹಾಗಾಗಿ ಹೋಗ್ಬೇಕಂತ ಹೋಗತ್ತಿದ್ವಿ. ಈಗ ನೋಡಿರಿ, ಆಲ್ರೆಡಿ ಹುಬ್ಳಿಗೆ ರೀಚ್ ಆಗೀವಿ ನಾವು. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಸ್ ರಶ್ ಇತ್ತು, ಹಾಗಾಗಿ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಬಂದ್ವಿ ರೀ ಹುಬ್ಬಳ್ಳಿಗೆ. ಬಂದು ಅವ್ರ ಮನ್ಯಾಗ ನಮ್ಮ ಅಕ್ಕಾರ ಮನೆಗೆ ಬಂದಿದ್ವಿ. ಇಲ್ಲಿ ಅಲ್ಲಿ ಗಾನ್ವಿ ಆಟ ಆಡಕತ್ತಿದ್ಲ, ಅವ್ರ ಮೈದ್ನನ ಮಗಳ ಆಟ ಆಡಕತ್ತಿದ್ಲ. ಹಂಗೆ ಡ್ಯಾನ್ಸ್ ಮಾಡೋದು ಇದು ಮಾಡೋದು ಮಾಡತ್ತಿದ್ಲ. ಇವಾಗಿನ 5 ಮಂತ್ ಅದಾಳ ಆಕಿ. ಅಷ್ಟು ಫುಲ್ಲು ಜೋಶ್ ಒಳಗೆ ಇದು ಡ್ಯಾನ್ಸ್ ಎಲ್ಲ ಮಾಡಕತ್ತಿದ್ಲಲ್ಲ, ಹಾಗಾಗಿ ನಮಗೂ ಖುಷಿ ಆಯ್ತು. ಖುಷಿ ಆಗಿದ್ದಕ್ಕೆ ನಾವು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಹಂಗೆ ಎಲ್ಲರೂ ಕೂಡಿ ಟೈಮ್ ಪಾಸ್ ಮಾಡತ್ತಿದ್ವಿ. ನಾವು ಬಿಡೋದು ಸಾಯಂಕಾಲ 5 ಗಂಟೆ ಮೇಲೆ ಆಯ್ತು. ಹಾಗಾಗಿ ನಮ್ಗೆ ಹೋಗಕ್ಕೆ ಲೇಟ್ ಆಗ್ತೈತೆ ಅಂಥೇಳಿ ನಾವು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಮತ್ತು ಬಸ್ಸು ರಶ್ ಇತ್ತು. ಅಲ್ಲೇ ಹೋಟೆಲ್ದಾಗ ಊಟ ಮಾಡಿಬಿಟ್ಟು ಹೋದ್ವಿ ನಾವು ಮನೆಗೆಲ್ಲ. ಒಂದು 5:30 ಆಗಿತ್ತು ರೀಚ್ ಆದ್ವಿ. ರೀಚ್ ಆಗಿ ಟೈಮ್ ಪಾಸ್ ಮಾಡ್ಕೊಂತ ಕುಂತಿದ್ವಿ. 6 ಗಂಟೆಗೆಲ್ಲ ಸು ಫ್ರಮ್ ಸೋ ಫಿಲಮ್ ನೋಡೋಕೆ ಹೋಗ್ಬೇಕಂತಂದು ಹಂಗೆ ಟೈಮ್ ಪಾಸ್ ಮಾಡ್ಕೊಂತ ಕುಂತಿದ್ವಿ, ಟೀ ಅದು ಕುಡಿಯೋತನ ಅಂತ. ಇಲ್ಲಿ ನೋಡಿರಿ, ಅಂದ್ರೆ ಆಟೋ ಹೋಗ್ಬಿಟ್ರೆ ಒಂದು ಅಲ್ಲಿಂದ ಒಂದು 15 ಮಿನಿಟ್ಸ್, ಅದಕ್ಕೆ ಒಂದು 10 ನಿಮಿಷ ಫ್ರೆಶ್ ಅಪ್ ಆಗಿ ಹೋಗ್ಬೇಕಂಥೇಳಿ ಹಂಗೆ ಟೈಮ್ ಪಾಸ್ ಮಾಡತ್ತಿದ್ವಿ ಅಷ್ಟೆ. ಅಂದ್ರೆ ಇವ್ರದ್ದು ಮನೆ ಸ್ವಲ್ಪ ಅಲ್ಲಿ ದೂರ ಆಗುತ್ತೆ. ಈಗ ನೋಡಿರಿ, ರೆಡಿಯಾಗಿ ಎಲ್ಲರೂ ಹೊರಗೆ ಬಂದ್ವಿ ಫಿಲಮ್ಗೆ ಹೋಗ್ಬೇಕಂತ. ಅವ್ರ ಫ್ಯಾಮಿಲಿ ಐತೆ, ನಮ್ಮ ಅಕ್ಕಾರ ಫ್ಯಾಮಿಲಿ ಫುಲ್ ಎಲ್ಲ. ನಮ್ಮ ಮಾಮಾರ ಹಾಯ್ ಮಾಡತ್ತಾರ ನೋಡಿರಿ. ಇದು ನಮ್ಮ ಶಿವಗುಂಡು. ಹೀಗೆ ಎಲ್ಲರೂ ಸೇರ್ಕೊಂಡು ಆಟೋದಾಗ ಹೊಂಟೀವಿ ನೋಡ್ರಿ. ಅಂದ್ರೆ ಭಾಳ ಜನ ಇದ್ವಿ, ಹಾಗಾಗಿ 2 ಆಟೋ ಮಾಡಿತ್ತು, ಹೋಗತ್ತಿದ್ವಿ. ಇವು ಫುಲ್ಲೆಲ್ಲ ಸ್ಪೆಕ್ಟ್ ಗಿಕ್ಟ್ ಹಾಕ್ಕೊಂಡು ರೆಡಿಯಾಗಿದ್ದ. ನಾವು ಎಲ್ಲರೂ ಸೇರ್ಕೊಂಡು ನೋಡಿಲ್ಲಿ ಫುಲ್ಗ ಹೋಗತ್ತಿದ್ವಿ. ಭಾಳ ದಿವಸ ಆಗಿತ್ತು ಫಿಲ್ಮ್ ನೋಡ್ಲಾರ್ದೆ, ಅದಕ್ಕೆ ನೋಡ್ಬೇಕಂತನ ಹೋಗಕತ್ತಿದ್ವಿ ಎಲ್ಲರೂ ಆಟೋದಾಗ. ಏನೋ ಒಂಥರ ಖುಷಿ ಆಗತ್ತಿತ್ತು, ಭಾಳ ದಿವಸ ಆಗಿತ್ತಲ್ಲ, ಹಾಗಾಗಿ ಖುಷಿ ಆಗತ್ತಿತ್ತು. ಅಷ್ಟು ಸೇರ್ಕೊಂಡು ಹೋಗತ್ತೀವಿ ನೋಡಿರಿ. ಔಟ್ಸೈಡ್ ಎಲ್ಲ ಫುಲ್ಲ ಕ್ಲೈಮೇಟ್ ಅಂದ್ರೇನು ಅಷ್ಟೇನು ಮಳೆ ಇರಲಿಲ್ಲ, ಅಷ್ಟು ಸೆಕೆನೂ ಇರಲಿಲ್ಲ, ನಾರ್ಮಲ್ ಇತ್ತು. ನಾವು ಹೊಂಟಿದ್ವಿ, ಚೆನ್ನಾಗಿತ್ತು. ನಾನು ಸ್ವಲ್ಪ ಇಲ್ಲಿ ಅಕ್ಕನ ಹತ್ರ ಇದ್ನಲ್ಲ, ಹಾಗಾಗಿ ಹೋದ್ರಾಯ್ತು ಅಂತ ಹೋಗತ್ತಿದ್ವಿ. ಈಗ ಇಲ್ಲಿ ಫಿಲ್ಮ್ ಥಿಯೇಟ್ರಿಗೆ ಬಂದೀವಿ ನೋಡಿರಿ. ಬಂದು ಇಲ್ಲಿ ಎಲ್ಲರೂ ನಿಂತಿದ್ವಿ. ಇಲ್ಲೆಲ್ಲರೂ ಅಂದ್ರೆ ಇನ್ನೂ ಫಿಲಮ್ ಸ್ಟಾರ್ಟ್ ಆಗಕ್ಕೆ ಇನ್ನೂ ಒಂದು 10 ಮಿನಿಟ್ಸ್ ಇತ್ತು. ಹಾಗಾಗಿ ಇಲ್ಲೇ ಇದ್ವಿ ನಾವು, ನಿಂತಿದ್ವಿ ಹಂಗೆ ಇದು ಮಾಡ್ಕೋತ. ಇಲ್ಲಿ ನೋಡಿರಿ, ಎಕ್ಕ ಒಂದಿತ್ತು ಮತ್ತು ಸು ಫ್ರಮ್ ಸೋ ಇತ್ತು. ನಾವು ಸು ಫ್ರಮ್ ಸೋ ಫಿಲ್ಮ್ ನೋಡೋಕಂತ ಬಂದಿದ್ವಿ. ಎಲ್ಲ ಚೆನ್ನಾಗೈತೆ, ಖುಷಿನೂ ಆಯ್ತು.
ಇವಾಗ ನೋಡಿರಿ ಎಂಟ್ರೆನ್ಸ್ ಒಳಗೆ ಹೋಗೋದಿದ್ವಿ. ಇವಾಗ ಬಿಟ್ರಲ್ಲ, ಟಿಕೆಟ್ ಚೆಕ್ ಮಾಡಿಬಿಟ್ಟು ಬಿಡಾಕತ್ತಿದ್ರು. ಹಾಗಾಗಿ ಒಳಗೆ ಹೋಗತ್ತಿದ್ವಿ. ಇಲ್ಲಿ ಒಳಗೆ ಬಂದು ಇಲ್ಲೊಂದು 2 ಮಿನಿಟ್ಸ್ ವೇಟ್ ಮಾಡಿದ್ವಿ. ಅವರು ಒಳಗಡೆ ಸೀಟ್ ಎಲ್ಲ ಇದು ಕ್ಲೀನ್ ಮಾಡಬೇಕಲ್ಲ, ಒಂದು ಸ್ವಲ್ಪ ಲೇಟ್ ಆಯ್ತು. ನೆಕ್ಸ್ಟು 6 to 9 show ಇದು, ಅಲ್ಲಿ ಹೋಗುತ್ತಿದ್ವಿ ನಾವು. ಇಲ್ಲಿಗೆ ಬಂದ್ವಿ. ಈಗ ನೋಡಿರಿ, ಎಲ್ಲರೂ ಒಳಗೆ ಕುಂತೇವಿ. ಮೊದಲ ಫಿಲಮ್ ಸ್ಟಾರ್ಟ್ ಆಯ್ತು ಅಂದ್ರೆ ಅಡ್ವರ್ಟೈಸ್ ಬರ್ತೈತಿ. ಈಗ ಸ್ಕ್ರೀನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕುಂತಿದ್ವಿ ಸ್ಟಾರ್ಟ್ ಆಗೋ ತನಕ ಅಂತ. ಇಲ್ಲಿ ನೋಡ್ರಿ, ಫಿಲ್ಮ್ ಸ್ಟಾರ್ಟ್ ಆಗೇ ಬಿಡುತ್ತೆ. ಸ್ಟಾರ್ಟಿಂಗ್ ಇದು ನಂಗೆ ವಿಡಿಯೋ ಮಾಡೋಕ್ಕೆಲ್ಲ ಬಿಡಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಹಂಗೆ ಲೈಟಾಗಿ ಸ್ವಲ್ಪ ತೊಗೊಂಡ್ವಿ. ಇಷ್ಟು ಕಾಮಿಡಿ ಐತಿ, ಆಲ್ಮೋಸ್ಟ್ ಫ್ಯಾಮಿಲಿ ಎಲ್ಲರೂ ನೋಡುವಂಥ ಫಿಲ್ಮ್ ಇದು. ಸಿಕ್ಕಾಪಟ್ಟೆ ಕಾಮಿಡಿ ಐತಿ. ನೋಡಿರಿ ಒಂದ್ಸರಿ ಎಲ್ಲರೂ ಹೋಗಿ, ನಿಮ್ಗೆ ಗೊತ್ತಾಗ್ತೈತಿ ಫಿಲ್ಮ್ ಹೆಂಗೈತಿ ಏನಂತೆಲ್ಲ. ಸೀನ್ ಮಾತ್ರ ಸಖತ್ ಅದಾವು. ಹಿಂಗೆ ನಮ್ಮ ನ್ಯಾಚುರಲ್ ಲೈಫ್ ಒಳಗೆ ಏನಿರ್ತೈತಲ್ಲ ಅದು ಐತಿ ಅಷ್ಟೆ, ಅದೇ ಥರನ. ಬಟ್ ಅದನ್ನ ಫಿಲ್ಮ್ ಮಾಡ್ಯಾರ, ಫುಲ್ ಕಾಮಿಡಿ ಐತಿ. ಫ್ಯಾಮಿಲಿ ಎಲ್ಲ ನೋಡುವಂಥ ಫಿಲ್ಮ. ಫುಲ್ಲು ಮಸ್ತ್ ಇತ್ತು ಬಿಡು ಫಿಲ್ಮ ನೋಡೋಕ್ಕೇನು. ಒಂದು 2.5 ಅವರ್ಸ್ ನಮಗೆ ನೋಡೋಕ್ಕೇನು ಬೇಜಾರಾಗಲಿಲ್ಲ. ಫುಲ್ ಪೂರ್ತಿ ಫಿಲ್ಮ್ ನೋಡೋ ಮಟನೂ ಕಾಮಿಡಿಯಾಗಿ ಇತ್ತು, ಎಲ್ಲ ಇತ್ತು. ನ್ಯಾಚುರಲ್ ನಮ್ಮ ಲೈಫ್ದಾಗ ಈಗ ಹಳ್ಳಿ ಒಳಗೆಲ್ಲ ಹೆಂಗೆ ಮಸ್ತ್ ಎಲ್ಲ ಫಿಲಮ್ ನೋಡ್ಕೊಂತ ಕುಂತು ಕಾಮಿಡಿ ಮಾಡ್ಕೊತ ಕೂತಿದ್ವಿ. ಆಮೇಲೆ ಇಂಟ್ರ್ವಲ್ ಇತ್ತು. ಇಂಟ್ರ್ವಲ್ ಟೈಮ್ದಾಗ ನೋಡಿರಿ, ಇಲ್ಲೆಲ್ಲರೂ ಇಂಟ್ರ್ವಲ್ ಬಿಟ್ಟಿತ್ತು. ಹಾಗಾಗಿ ಅವಾಗ ಹಾಯ್ ಅಂತ ಎಲ್ಲ ಇದು ಮಾಡತ್ತಿದ್ವಿ. ಇವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ, ಯಾಕಂದ್ರೆ ಬೇರೆ ಟೈಮ್ದಾಗ ಲೈಟ್ ಆಫ್ ಮಾಡಿರ್ತಾರಲ್ಲ, ಏನೂ ಕಾಣಿಸಂಗಿಲ್ಲ. ಮತ್ತು ಫಿಲ್ಮ್ ಬಿಟ್ಟು ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ಇದು ಮಾಡತ್ತಿದ್ವಿ. ಇಲ್ಲಿ ನೋಡಿರಿ, ಎಲ್ಲರೂ ಹಾಯ್ ಹೇಳತ್ತೀವಿ. ಆಂಟಿ ಅಂಕಲ ಅಂದ್ರೆ ನಮ್ಮ ಅಕ್ಕನ ಅತ್ತೆ ಮಾವ, ಮೈದ್ನ, ಮೈದ್ನನ ಹೆಂಡ್ತಿ ಮತ್ತು ಮಾಮ ಅಕ್ಕ ಎಲ್ಲರೂ ಮಕ್ಕಳು ಎಲ್ಲರೂ ಬಂದಿದ್ವಿ. ಚೆನ್ನಾಗಿತ್ತು ಫಿಲ್ಮ್. 2.5 ತಾಸು ಫಿಲ್ಮ್, 2.5 ತಾಸು ಮಸ್ತ್ ಇತ್ತು, ನೋಡಿದ್ವಿ. ಈಗ ನೋಡಿರಿ, ಆಟೋ ಹತ್ಕೊಂಡು ಹೋಗತ್ತೀವಿ. ಏನೂ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಆಗಿತ್ತು ಆಲ್ರೆಡಿ, 8:30 ಆಗಿತ್ತು. ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಬೇಕಂತಂದು ಅಲ್ಲೇ ಥಿಯೇಟ್ರದಿಂದ ಹೊರಗೆ ಬಂದ ತಕ್ಷಣ ಆಟೋ ಹತ್ಬಿಟ್ಟು ಮನೆಗೆ ಹೊಂಟ್ವಿ ನಾವು. ಇದೆಲ್ಲ ಫುಲ್ ಟ್ರಾಫಿಕ್ ಆಗಿತ್ತು. ಸಿಕ್ಕಾಪಟ್ಟೆ ಜನ ಇವತ್ತು ಥಿಯೇಟ್ರದಾಗ. ಇಷ್ಟು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ. ಅದಕ್ಕೆ ಮತ್ತು ಇದಾಗಲಿಲ್ಲ. ಅದಕ್ಕೆ ಬಡ ಬಡ ಬಸ್ ಇದು ಆಟೋ ಹತ್ಕೊಂಡ್ಬಿಟ್ಟು ಹೋಗ್ಬಿಟ್ವಿ ನಾವು. ಬಸ್ಸೆಲ್ಲ ಅಲ್ಲಿ ಜಾಸ್ತಿ ಬರೋಂಗಿಲ್ಲ ಆ ಏರಿಯಾದಾಗ. ಹಾಗಾಗಿ ನಾವು ಬಸ್ ಎಲ್ಲ ಇದು ಮಾಡಲ್ಲ, ಆಟೋದಾಗ ಹೋಗಕತ್ತಿದ್ವಿ. ಮಳೆ ಬೇರೆ ಬರಾಕತ್ತಿತ್ತು. ಹಿಂಗೆ ಎಲ್ಲರೂ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.